ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಇತ್ತೀಚೆಗೆ ಸಾಕಷ್ಟು ಪೊಲೀಸರ ವಿರುದ್ಧ ದೂರು ಕೇಳಿ ಬರ್ತಾ ಇದೆ. ಸಾಮಾನ್ಯ ಜನರೇ ಪೊಲೀಸರನ್ನ ದೂಷಿಸ್ತಾ ಇದ್ದಾರೆ. ಲಂಚ ಪಡೆದಂತ ಆರೋಪ, ಭ್ರಷ್ಟಾಚಾರದ ಆರೋಪ, ಕಿರುಕುಳವನ್ನ ಕೊಟ್ಟಂತ ಆರೋಪ, ಹೀಗೆ ನಾನಾ ರೀತಿಯಾದಂತಹ ಆರೋಪಗಳನ್ನ ಪೊಲೀಸರ ವಿರುದ್ಧವೇ ಮಾಡಲಾಗ್ತಾ ಇದೆ. ಹೀಗಾಗಿ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡ್ತಿರುವಂತಹ ಪ್ರಶ್ನೆ ಅಂದ್ರೆ, ಈ ಆರಕ್ಷಕರೇ ಈ ರೀತಿ ಭಕ್ಷಕರಾಗ್ಬಿಟ್ರೆ ಹೇಗೆ ಅಂತ ಹೇಳಿ. ಇತ್ತೀಚೆಗೆ ವಿಪರೀತ ಸುದ್ದಿ ಮಾಡಿದಂತಹ ಒಂದು ವಿಚಾರ ಅಂದ್ರೆ, ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದಂತ ಕುಮಾರ್ ಅವರಿಗೆ ಸಂಬಂಧಪಟ್ಟ ಹಾಗೆ ಅವರ ವಿರುದ್ಧ ಕೇಳಿ ಬಂದಂತ ಆರೋಪ ಏನಪ್ಪಾ ಅಂದ್ರೆ, ಗುತ್ತಿಗೆದಾರರ ಒಬ್ಬರಿಗೆ ಸಂಬಂಧಪಟ್ಟ ಹಾಗೆ, ಚೆನ್ನೇಗೌಡರು ಅಂತ ಗುತ್ತಿಗೆದಾರರು, ಹೆಚ್ಚು ಕಡಿಮೆ 4 ಕೋಟಿ ಬೆಲೆ ಬಾಳುವಂತ ಅವ್ರ ಮನೆ ಇರುತ್ತೆ. ಆ ಮನೆಯನ್ನ ಯಾವುದೋ ಒಂದು ಕೇಸನ್ನ ನಾನು ಬಿ ರಿಪೋರ್ಟ್ ಹಾಕ್ತೀನಿ ಅಂತ ಹೇಳಿ ಹೇಳಿ ಅದಾದ ಬಳಿಕ ತಮ್ಮ ಸಂಬಂಧಿಕರೊಬ್ಬರಿಗೆ 4 ಕೋಟಿ ಬೆಲೆ ಬಾಳುವಂತ ಮನೆಯನ್ನ ಕೇವಲ ಒಂದು 60ರಿಂದ 70 ಲಕ್ಷಕ್ಕೆ ಅವರ ಹೆಸರಿಗೆ ಮಾಡೋದಕ್ಕೆ ಹೊರಟು ಬಿಟ್ಟಿದ್ರು. ಅದರ ನಡುವೆ ಚೆನ್ನೇಗೌಡರು ಲೋಕಾಯುಕ್ತಕ್ಕೆ ದೂರನ್ನ ಕೊಡ್ತಾರೆ. ದೂರನ್ನ ಕೊಡ್ತಾ ಇದ್ದ ಹಾಗೆ ಲೋಕಾಯುಕ್ತ ದಾಳಿ ಕೂಡ ಆಗತ್ತೆ. ಆ ಸಂದರ್ಭದಲ್ಲಿ ಕುಮಾರ್ ಎಸ್ಕೇಪ್ ಆದ್ರು ಎನ್ನುವಂತ ಸುದ್ದಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸದ್ದು ಮಾಡಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಹೀಗಾಗಿ ಅದನ್ನು ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ, ಶಾರ್ಟ್ ಆಗಿ ಆ ವಿಚಾರವನ್ನ ಹೇಳ್ತಾ ಇದ್ದೇನೆ. ಬಹಳ ಅಚ್ಚರಿಯ ಸಂಗತಿ ಏನ್ ಗೊತ್ತಾ, ಇದೇ ಕುಮಾರ್ ಮಾರನೇ ದಿನ ಸಿಎಂ ಚಿನ್ನದ ಪದಕವನ್ನ ಪಡಿಬೇಕಾಗಿತ್ತು. ಆದ್ರೆ ಹಿಂದಿನ ದಿನ ಲೋಕಾಯುಕ್ತ ದಾಳಿ ಆಗತ್ತೆ, ಒಂದಷ್ಟು ಮಂದಿಯನ್ನ ಅರೆಸ್ಟ್ ಮಾಡ್ಲಾಗತ್ತೆ, ಕುಮಾರ್ ಎಸ್ಕೇಪ್ ಆಗ್ತಾರೆ. ಮಾರನೇ ದಿನ ಚಿನ್ನದ ಪದಕವನ್ನ ಪಡೆಯೋದಕ್ಕೆ ಕುಮಾರ್ ಬರ್ಲಿಲ್ಲ. ಇದು ಬಹಳ ಆಶ್ಚರ್ಯಕರ ಸಂಗತಿ. ಅಂದ್ರೆ ಯಾರ್ಯಾರಿಗೆ ಚಿನ್ನದ ಪದಕವನ್ನ ಕೊಡ್ತಾರೆ, ಈ ಚಿನ್ನದ ಪದಕ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ, ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಓಕೆ, ಅದೆಲ್ಲವನ್ನು ಕೂಡ ಸ್ವಲ್ಪ ಪಕ್ಕಕ್ಕಿಡ್ತೀನಿ, ನಾನು ಮತ್ತೆ ರಿಪೀಟ್ ಮಾಡಲ್ಲ, ಹಿಂದಿನ ವಿಡಿಯೋದೆಲ್ಲವನ್ನು ಕೂಡ ಹೇಳಿದ್ದೇನೆ. ಈಗ ನನ್ನ ಜೊತೆಗೆ ಸ್ವತಃ ದೂರುದಾರರ ಪರ ವಕೀಲರಾಗಿರುವಂತ ವೆಂಕಟ್ ಅವರಿದ್ದಾರೆ. ಅವನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಆರಂಭದಿಂದ ಏನೇನ್ ಆಯ್ತು, ಸದ್ಯದ ಪ್ರಕ್ರಿಯೆ ಏನು, ಸದ್ಯ ಲೋಕಾಯುಕ್ತದಲ್ಲಿ FIR ಕೂಡ ದಾಖಲಾಗಿದೆ 7 ಮಂದಿಯ ವಿರುದ್ಧ, ಅದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ ಅನ್ನ ಪಡಿತಾ ಹೋಗೋಣ, ನಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ
ಸರ್, ನಾನು ಬೇಸಿಕ್ ಇಂದ ಬರ್ತೀನಿ, ಆರಂಭದಿಂದ. ದೂರು ದಾಖಲಾಗಿದೆ ಹೇಗೆ, ಯಾವ ರೀತಿಯ ಕಿರುಕುಳವನ್ನ ಕೊಡ್ತಾ ಇದ್ರು ಚೆನ್ನೇಗೌಡರಿಗೆ, ಆ ವಿಚಾರದಿಂದ ಬರ್ತೀನಿ. ಆರಂಭದಲ್ಲಿ ಏನಾಯ್ತು, ಈ ಚೆನ್ನೇಗೌಡರು ಹಾಗೆ ಇನ್ಸ್ಪೆಕ್ಟರ್ ಕುಮಾರ್ಗೆ ಹೇಗೆ ಪರಿಚಯ ಆಯ್ತು, ಯಾವ ವಿಚಾರಕ್ಕೆ ಪರಿಚಯ ಆಯ್ತು?
ಸರ್. ಈ ದೂರುದಾರ ಯಾರು ಚೆನ್ನೇಗೌಡ ಇರ್ತಾನೆ ನನ್ನ ಕ್ಲೈಂಟು, ಆತಂದು ಒಂದು ಮನೆ ಇರುತ್ತೆ ಸರ್ ನಾಗರಬಾವಿ ಸರ್ಕಲ್ ಡಿ ಗ್ರೂಪ್ಸ್ ಲೇಔಟ್ ಅಂತ ಒಂದು ಲೇಔಟ್ ಅಲ್ಲಿ, ಒಂದು ಒಳ್ಳೆ ರೆಪ್ಯೂಟೆಡ್ ಲೇಔಟ್ ಅಲ್ಲಿ ಒಂದು ಮನೆ ಇರುತ್ತೆ.
ಹ್ಮ್ ಹ್ಮ್
ಆ ಮನೆ it is consisting of 4 floors duplex ಮನೆ ಸರ್. ಅದು
ಹ್ಮ್
ಬಹಳ ಅದ್ಭುತವಾಗಿ ಕಟ್ಕೊಂಡಿರ್ತಾರೆ. ಆತ ಮತ್ತೆ ಆತನ ಫುಲ್ ಎಂಟೈರ್ ಫ್ಯಾಮಿಲಿ ಅಲ್ಲಿ ಸ್ಟೇ ಮಾಡ್ತಾ ಇರ್ತಾರೆ.
ಹ್ಮ್
ಹೀಗಿರುವಾಗ ಏನಾಗುತ್ತೆ, ಈ ಇನ್ಸ್ಪೆಕ್ಟರ್ ಹೇಗಾದ್ರೂ ಆ ಮನೆಯನ್ನ ಹೊಡಿಬೇಕು ಅನ್ನೋ ಉದ್ದೇಶದಿಂದ ಕೆಟ್ಟ ಆಲೋಚನೆಗಳಿಂದ ಮನೆ ಹೇಗಾದ್ರೂ ಮಾಡಿ ಹೊಡಿಲೇಬೇಕು ಅನ್ನೋ ಒಂದು ಕೆಟ್ಟ ದೃಷ್ಟಿಯಿಂದ ಏನ್ ಮಾಡ್ತಾನೆ, ಯಾರೋ ಒಬ್ಬರ ಅಲ್ಲಿ ಒಂದು ಲೋಕಲ್ ರೌಡಿ ಶೀಟರ್ ಸೋಮಶೇಖರ್ ಅನ್ನೋನ್ನ ಒಬ್ಬ ರೌಡಿನ ಕ್ರಿಯೇಟ್ ಮಾಡ್ತಾನೆ. ಹೀಗಿರುವಾಗ ಏನ್ ಮಾಡ್ತಾನೆ, ರೌಡಿ ಶೀಟರ್ ಕಡೆಯಿಂದ ಒಂದು ಕಂಪ್ಲೇಂಟ್ ನ ದಾಖಲಿಸ್ಕೊಂತಾನೆ ಸರ್. ಅವನು ಸೋಮಶೇಖರ್ ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತಾನೆ, ಆ ಮನೆಯಲ್ಲಿ ನಾನು ಲೀಸ್ಗಿದ್ದೀನಿ, ಭೋಗ್ಯಕ್ಕಿದ್ದೀನಿ 3 ವರ್ಷಗಳ ಅವಧಿಗೆ ಅಂತೇಳಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಆನ್ ಬೇಸಿಸ್ ಆಫ್ ಆ ಕಂಪ್ಲೇಂಟ್ ಒಂದು FIR register ಮಾಡ್ತಾನೆ.
ಓಕೆ.
ಸೊ ಹೀಗಿದ್ದಾಗ ಏನಾಗುತ್ತೆ, for the offences 420, 417, 464 ಈ ಸೆಕ್ಷನ್ಸ್ ಗೆ FIR register ಮಾಡಿಕೊಂಡು, ಅನ್ಫಾರ್ಚುನೇಟ್ಲಿ ಆತನ ಧರ್ಮಪತ್ನಿ ಅನುಷಾ ಅಂತ, she is an KAS officer ಆಗಿರ್ತಾರೆ ಸರ್.
ಓಕೆ.
ಒಳ್ಳೆ ಒಂದು ಇಲಾಖೆಯಲ್ಲಿ KAS officer ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ವಿತೌಟ್ ಟೇಕಿಂಗ್ ಎನಿ ಸ್ಯಾಂಕ್ಷನ್, ಯಾವುದೇ ರೀತಿಯ ಸ್ಯಾಂಕ್ಷನ್ ತಗೊಳ್ಳದೆ ಹಿರಿಯ ಅಧಿಕಾರಿಗಳಿಂದ ಅನ್ಫಾರ್ಚುನೇಟ್ಲಿ ಆಕೆಯನ್ನ ಅರೆಸ್ಟ್ ಮಾಡ್ತಾನೆ. ಅರೆಸ್ಟ್ ಮಾಡಿ ಪೊಲೀಸ್ ಕಸ್ಟಡಿಗೆ 4 ದಿನ ತಗೊಂಡು ಬೇಕಾದಷ್ಟು ಮಾನಸಿಕವಾಗಿ ಹಿಂಸಿಸಿ ಆಕೆಯನ್ನ ಜೈಲು ಕೂಡ ಕಳಿಸಿರ್ತಾನೆ ಸರ್ ಈ ವಿಚಾರದಲ್ಲಿ. ಸೊ ಹಾಗಾದಾಗ ಏನಾಗುತ್ತೆ, ಇಮಿಡಿಯೇಟ್ಲಿ ಈ ಚೆನ್ನೇಗೌಡ ದೂರದಾರ ಏನಿರ್ತಾನೆ ಇವನು ಅಬ್ಸ್ಕೊಂಡ್ ಆಗ್ತಾನೆ, ಪೊಲೀಸ್ನವ್ರಿಗೆ ಸಿಗದೆ ಅಬ್ಸ್ಕೊಂಡ್ ಆಗ್ತಾನೆ. ನನಗೂ ಅದೇ ರೀತಿ ತೊಂದರೆ ಕೊಡ್ತಾರೇನೋ ಅನ್ನೋ ಒಂದು ಭಯ ಆತಂಕದಿಂದ ಎಸ್ಕೇಪ್ ಆಗ್ತಾನೆ. ಅದಾದ ನಂತರ ಏನಾಗುತ್ತೆ, ಬಂದು ನಮ್ಮನ್ನ ಭೇಟಿ ಮಾಡ್ತಾನೆ. ನಾವು ಈ ವಿಚಾರದಲ್ಲಿ ಈ ಕೇಸಲ್ಲಿ ಅವನಿಗೆ ಬೇಲ್ ಸಹ ಮಾಡಿಸ್ಕೊಡ್ತೇವೆ, ಆಂಟಿಸಿಪೇಟರಿ ಬೇಲ್ ಮಾಡಿಸ್ಕೊಟ್ಟ ನಂತರ ಏನಾಗುತ್ತೆ, ಈ ಎಲ್ಲಾ ವರದಿಗಳು ನಾವೆಲ್ಲಾ ತನಿಖೆ ಮಾಡಿದ ನಂತರ, ಎಲ್ಲಾ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿದ ನಂತರ ಏನಾಗುತ್ತೆ, ಈ ಇನ್ಸ್ಪೆಕ್ಟರ್ ಏನು ಈ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾನಲ್ಲ, ಕಂಪ್ಲೇಂಟ್ it self fake ಅನ್ನೋದು ನಮಗ್ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಅವನು ದಾಖಲಿಸ್ಕೊಂಡಂತ ಕಂಪ್ಲೇಂಟ್ ಆ ದಿನಕ್ಕೆ ಅದು ಅವನು ಓನರ್ಶಿಪ್ ಇರಲ್ಲ, ಆ ರೀತಿ ಒಂದು ಅವನ ಲೀಸ್ ಅಗ್ರಿಮೆಂಟ್ ಫೇಕ್ ಆಗಿರುತ್ತೆ. ಸೊ ಅದಾದ ನಂತರ ಆನ್ ಬೇಸಿಸ್ ಆಫ್ that ನಾವು ಅದೇ ಆ ವಿಚಾರ ನಾವು ತಿಳಿದ ನಂತರ ನಾವು ಹೈಕೋರ್ಟ್ಗೆ ಹೋಗ್ತೇವೆ. ಹೈಕೋರ್ಟ್ಗೆ ಹೋಗಿ ಸೆಕ್ಷನ್ 482 ಆಫ್ CrPC ಇದ್ರ ಪ್ರಕಾರ ನಾವು ಒಂದು ಪೆಟಿಷನ್ ಕ್ವಾಶ್ಗೆ ಒಂದು ಪೆಟಿಷನ್ ಫೈಲ್ ಮಾಡ್ತೀವಿ. ಈ ವಿಚಾರದಲ್ಲಿ ಏನಾಗುತ್ತೆ, ನಮಗೆ ಹೈಕೋರ್ಟ್ ಮಾನ್ಯ ನಮ್ಮ ಹೈಕೋರ್ಟ್ ಆಫ್ ಕರ್ನಾಟಕ ನಮಗೆ ಒಂದು ಸ್ಟೇ ಪ್ರೊಸೀಡಿಂಗ್ಸ್ ಸ್ಟೇ ಮಾಡ್ತಾರೆ.
ಓಕೆ ಓಕೆ, ನಾನು ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಆನಂತರ ನಿಮ್ಗೆ ಉಳಿದ ಪ್ರಶ್ನೆಯನ್ನು ಕೇಳ್ತೀನಿ. ಅಂದ್ರೆ ಇನ್ಸ್ಪೆಕ್ಟರ್ ಕುಮಾರ್ಗೆ ಚೆನ್ನೇಗೌಡ್ರ ಒಂದು ಮನೆ ಮೇಲೆ ಕಣ್ಣು ಬೀಳುತ್ತೆ. ಈ ಮನೆಯನ್ನು ಏನಾದ್ರೂ ಮಾಡಿ ನಾನು ಕಬ್ಜಾ ಮಾಡ್ಕೊಳ್ಬೇಕು ಅಂತ. ಕಬ್ಜಾ ಮಾಡ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ನೀಟಾಗಿ ಒಂದು ಕ್ರಿಮಿನಲ್ ಐಡಿಯಾಗಳನ್ನ ಮಾಡ್ತಾರೆ. ಆಗ ರೌಡಿ ಶೀಟರ್ ಸೋಮಶೇಖರ್ ಅನ್ನುವಂಥವನ್ನ ಕರ್ಕೊಂಡು ಬಂದು ಈ ಚೆನ್ನೇಗೌಡರ ವಿರುದ್ಧ ಒಂದು ಫೇಕ್ ಕಂಪ್ಲೇಂಟ್ ಅನ್ನು ದಾಖಲಿಸೋಕೆ ಹೇಳ್ತಾರೆ. ಅಂದ್ರೆ ನಾನು ಅವ್ರ ಮನೆ ಲೀಸ್ಗಿದ್ದೆ, ಆ ಲೀಸ್ ಅನ್ನ ಅಮೌಂಟ್ ಅನ್ನು ನನಗೆ ವಾಪಸ್ ಕೊಟ್ಟಿಲ್ಲ ಅಂತ. ಅದಾದ ಬಳಿಕ ಚೆನ್ನೇಗೌಡರ ವಿರುದ್ಧ FIR ದಾಖಲಾಗುತ್ತೆ. ಚೆನ್ನೇಗೌಡರ ಪತ್ನಿ ಅನುಷಾ KAS officer ಆದಂತ ಕಾರಣಕ್ಕಾಗಿ, ಜೊತೆಗೆ ಸರ್ಕಾರಿ ಕೆಲಸದಲ್ಲಿದ್ದಂತ ಕಾರಣಕ್ಕಾಗಿ ಅವ್ರ ಕೆಲಸಕ್ಕೂ ಕೂಡ ಒಂದು ರೀತಿಯಲ್ಲಿ ಸಮಸ್ಯೆ, ಡಿಸ್ಟರ್ಬೆನ್ಸ್ ಅಂತದೆಲ್ಲವೂ ಕೂಡ ಆಗುತ್ತೆ. ಜೊತೆಗೆ ಅವ್ರನ್ನ ಅರೆಸ್ಟ್ ಕೂಡ ಈ ಕುಮಾರ್ ಮಾಡ್ತಾರೆ. ಇಲ್ಲಿಂದ ಈ ಸಮಸ್ಯೆ ಎಲ್ಲವೂ ಕೂಡ ಶುರುವಾಗೋದು. ಅದಾದ ಬಳಿಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ನೀವು ಎಂಟ್ರಿ ಕೊಡೋದು. ಇಲ್ಲಿವರೆಗೆ ಕ್ಲಿಯರ್ ಅಲ್ಲ?
Yes sir, yes.
Okay, ಆಮೇಲೆ ಏನಾಯ್ತು ಸರ್ ಇದು?
ಸರ್, ಇದಾದ ನಂತರ ಏನಾಗುತ್ತೆ, ಹೈಕೋರ್ಟ್ ಇಂದ ಸ್ಟೇ ಆದ ನಂತರ ಪ್ರೊಸೀಡಿಂಗ್ಸ್ ಎಲ್ಲ ಸ್ಟೇ ಆಗುತ್ತೆ. ಈ ಕಾಪೀಸ್ ಎಲ್ಲ ನಾವು ಸ್ಟೇಷನ್ಗೆ ಹೋಗಿ ಸ್ಟೇಷನ್ ಅಲ್ಲಿ ಕೊಡ್ತೇವೆ. ಕೊಟ್ಟ ನಂತರ ಏನಾಗುತ್ತೆ, ಇವನ್ ಏನಾದ್ರೂ ಮಾಡಿ ಇನ್ನೊಂದು ಕೇಸಲ್ಲಿ ಫಿಟ್ ಮಾಡ್ಬೇಕು ಅನ್ನೋ ಒಂದು ಕೆಟ್ಟ ಆಲೋಚನೆ, ಕೆಟ್ಟ ದೃಷ್ಟಿಯಿಂದ ಏನ್ ಮಾಡ್ತಾನೆ, ಹೇಗಾದ್ರೂ ಅವನಿಗೆ ಇದೇ ತರ ಹಿಂಸೆ ಕೊಡಿಸ್ತಾ ಇರ್ತಾನೆ. ಪ್ರತಿದಿನ ರಾತ್ರಿ ಹೋಗೋದು, ಅವ್ರ ಮನೆಗೆ ಕಲ್ಲುಗಳಿಂದ ಹೊಡ್ಸೋದು, ರೌಡಿಗಳಿಂದ, ಸಣ್ಣ ಪುಟ್ಟ ಪೋಲಿ ಹುಡುಗರಿಂದ ಈ ರೀತಿ ಹಿಂಸೆ ಮಾಡೋದು, ಆ KS ಆಫೀಸರ್ನ ಫಾಲೋ ಮಾಡಿಸೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾನೆ. ಈ ವಿಚಾರದಲ್ಲಿ ಯಾವುದೇ ರೀತಿ ನಾವು ಇವನ್ ಚೆನ್ನೇಗೌಡ ದೂರುದಾರ ಏನ್ ಮಾಡ್ತಾನೆ, ACP ಭೇಟಿ ಮಾಡ್ತಾನೆ, DCP ಹತ್ರ ಹೋಗಿರ್ತಾನೆ. ಇವರೆಲ್ರಿಗೂ ಹೋಗಿ ಕಂಪ್ಲೇಂಟ್ ಕೊಟ್ಟರು ಸಹ ಯಾವುದೇ ರೀತಿ ಆಕ್ಷನ್ ತಗೊಳ್ಳಲ್ಲ ಸರ್. ಯಾವುದೇ ರೀತಿ ಆಕ್ಷನ್ ತಗೊಳ್ದೆ ಕಾರಣ ಏನಾಗುತ್ತೆ, ಇದೇ ರೀತಿನ ನಡ್ಸ್ಕೊಂಡಿರ್ತಾನೆ. ಸೊ ಒಂದ್ ಫೈನ್ ಡೇ 15 days ಹಿಂದೆ ಏನ್ ಮಾಡ್ತಾನೆ, ಒಂದು ಗ್ಯಾಂಗ್ ಇವನು ಕಟ್ಕೊಂಡಿದ್ದಂತ ಒಂದು ರೌಡಿ ಗ್ಯಾಂಗ್ ನ, ಅವನ ಹೆಸರು ಸೋಮಶೇಖರ್ ಆರಾಧ್ಯ ಅಂತ, ಇನ್ನೊಬ್ಬ ಅದೇ ಏರಿಯಾದಲ್ಲಿ ದಿನೇಶ್ ಅಂತ ಒಬ್ಬ ಇರ್ತಾನೆ. ಇವನು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಇಲಾಖೆಯಲ್ಲಿ ಇದ್ದು ಈ ರೀತಿ ಕೆಟ್ಟ ಆಲೋಚನೆಗಳಿಂದ ಒಂದು ರೌಡಿಸಂ ನಡ್ಸ್ಕೊಂಡು ಒಂದು ಗ್ಯಾಂಗ್ ಅನ್ನು ಕಟ್ಕೊಂಡು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದೆ ಅನ್ನೋದು it's a million dollar ಪ್ರಶ್ನೆ ಆಗಿ ಉಳಿದಿದೆ ಸರ್ ನಮ್ಗೆಲ್ಲ. ಸೊ ಹೀಗಿದ್ದಾಗ ಏನಾಗುತ್ತೆ, 15 days ಹಿಂದೆ ಇವನು ಕರ್ಸ್ಕೊಂತಾನೆ, DCP ಸಾಹೇಬರು ಕರೀತಾ ಇದಾರೆ, ಬಾಪ ನಿನ್ನ ಮೇಲೆ ಒಂದು ರೌಡಿ ಶೀಟ್ ಓಪನ್ ಮಾಡಿದ್ದಾರೆ, ನಿನ್ನ ಮೇಲೆ ಒಂದು ಕೋಕಾ ಆಕ್ಟ್ ಯಾವ್ದೋ ಒಂದು ಕೋಕಾ ಪ್ರಕರಣದಲ್ಲಿ ನಿನ್ನ DCP ಸಾಹೇಬರು ಭೇಟಿ ಮಾಡ್ಬೇಕು ಅಂತ ಹೇಳಿ ಅವನನ್ನ DCP ಆಫೀಸ್ಗೆ ಕರ್ಸ್ಕೊಂತಾರೆ. ಆದ್ರೆ DCP ನ ಭೇಟಿ ಮಾಡ್ಸಲ್ಲ ಅವನು. ಅಲ್ಲಿಂದ ಮತ್ತೆ ರಿಟರ್ನ್ ಕರ್ಕೊಂಬಂದು ಕೆಂಗೇರಿ ಹತ್ರ ಇರುವಂತ ಒಂದು ಒಳ್ಳೆ ರೆಪ್ಯೂಟೆಡ್ ಹೋಟೆಲ್ ಶ್ರೀಶೈಲಂ ಹೋಟೆಲ್ ಅನ್ನೋದ್ರಲ್ಲಿ ಕುತ್ಕೊಂಡು ಅಲ್ಲಿ ವ್ಯವಹಾರ ನಡೆಸ್ತಾನೆ ಸರ್. ಏನಂತ ಅಂದ್ರೆ ಅಲ್ಲೊಂದು ಧಮಕಿ ಹಾಕ್ತಾನೆ, ಹುಡುಗರನ್ನ ಕರ್ಕೊಂಡ್ ಬಂದು ಅಲ್ಲಿ ಒಂದು ಬೆದರಿಕೆ ಸೃಷ್ಟಿ ಮಾಡ್ತಾನೆ. ಏನಂದ್ರೆ ಆ 4 ಕೋಟಿ ರೂಪಾಯಿ ಬೆಲೆ ಬಾಳುವಂತ ಮನೆಯನ್ನ ನನಗೆ ಹೇಗಾದ್ರೂ ಮಾಡಿ ಅವ್ನು ಹೊಡಿಬೇಕು ಅಂತೇಳಿ ನನಗೆ ಮಾರ್ಬಿಡು, ನಾನೇ ತಗೊಂತೀನಿ, ನಾನ್ ತಗೊಂಡ್ರೆ ನಿನ್ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀನಿ, ನಿನ್ಗಾದಂತ ಎಲ್ಲಾ ನಾನು ಕ್ಲಿಯರ್ ಮಾಡ್ಕೊಡ್ತೇನೆ, ಆ ಮನೆಯಲ್ಲಿರುವಂತ ರೌಡಿಗಳನ್ನು ನಾನು ನೋಡ್ಕೊಂತೇನೆ ಅಂತ ಹೇಳ್ತಾನೆ. ಸೊ ಹೀಗಿದ್ದಾಗ ಏನಾಗುತ್ತೆ, ಅವನು ಒಪ್ಪಲ್ಲ, ಒತ್ತಾಯ ಪೂರ್ವಕವಾಗಿ ಆ ಮನೆಯನ್ನ ಇವನು ಹೊಡಿಬೇಕು, ಏನಾದ್ರೂ ಮಾಡಿ ಕಬ್ಜಾ ಮಾಡ್ಕೋಬೇಕು ಅಂತೇಳಿ ಇವನು ಅವತ್ತು ಧಮಕಿ ಹಾಕಿ ಕಳ್ಸಿರ್ತಾನೆ ಸರ್. ಅದಾದ ನಂತರ ನೆಕ್ಸ್ಟ್ ಡೇ ಇವನು ಯಾವ್ದಕ್ಕೂ ಒಪ್ಕೊಳ್ದೆ ಇದ್ದಾಗ ಈ ಪೊಲೀಸ್ ಇನ್ಸ್ಪೆಕ್ಟರ್ ಇವನು ಕುಮಾರ ಅಂತ ಏನ್ ಹೇಳ್ತಾರೆ, ಇವನ್ನ ಕುಮಾರ ಅನ್ನೋದಕ್ಕಿಂತ ಒಂದು ಬೆಸ್ಟ್ ವರ್ಡ್ ಅಲ್ಲಿ ಕರಿಬೇಕು ಅಂದ್ರೆ ಭ್ರಷ್ಟ ಅಧಿಕಾರಿ, ಭ್ರಷ್ಟ ಅಧಿಕಾರಿ, ಗೂಂಡಾ ಕುಮಾರ, ರೌಡಿ ಕುಮಾರ ಅಂತಾನೆ ಕರಿಬೇಕು ಅಂತ ನಾವು ತೀರ್ಮಾನಿಸಿದೀವಿ ಸರ್. ಯಾಕಂತಂದ್ರೆ ಇವನ್ ಮಾಡಿರೋ ಅಂತ ಒಂದು ಯೂಸ್ಲೆಸ್ ಕೆಲಸ ಅಂತಂದ್ರೆ ಇಲಾಖೆಯಲ್ಲಿ ಇದ್ದುಕೊಂಡು ಇಲಾಖೆಗೆ ಕೆಟ್ಟ ಹೆಸರು ತರುವಂತ ಕೆಲಸ ಮಾಡ್ತಿದ್ದಾನೆ ಇವನು. ಇವನು ಚಿನ್ನದ ಪದಕಕ್ಕೆ ಆಯ್ಕೆ ಆಗಿದ್ದೇನೆ ಅಂತ ಹೇಳ್ತಾರೆ, ಆದ್ರೆ ಇವನ್ನ ಆಯ್ಕೆ ಮಾಡಿದಂತ ಅಧಿಕಾರಿಗಳಿಗೂ ಇವನಿಗೆ ಏನು ಇದ್ರಲ್ಲಿ ಇದೆ ಅನ್ನೋದು ಒಂದು ವಿಸ್ಮಯಕಾರಿಯಾಗಿ ಉಳ್ಕೊಂಡಿದೆ ಸರ್. ಈ ನೆಕ್ಸ್ಟ್ ದಿನ ಏನ್ ಮಾಡ್ತಾನೆ ಈ ಇನ್ಸ್ಪೆಕ್ಟರ್ ಅನಂತ್ ಅಂತ ಒಬ್ಬ ಕಾನ್ಸ್ಟೇಬಲ್ ನ, ಇನ್ನೊಬ್ಬ SB constable Umesh ಅಂತ ಇಬ್ಬರು ಕಾನ್ಸ್ಟೇಬಲ್ಸ್ ನ ಅವ್ರ ಮನೆ ಹತ್ರ ಕಳ್ಸ್ಕೊಡ್ತಾನೆ ಸರ್. ಕಳ್ಸ್ಕೊಟ್ಟದ್ ನಂತರ ಆ ದಿನ ಸಾಹೇಬ್ರು ಇನ್ಸ್ಪೆಕ್ಟರ್ ಕರೀತಾ ಇದಾರೆ, ನೀನ್ ಸ್ಟೇಷನ್ ಬರ್ಬೇಕು ಅಂತ ಹೇಳ್ತಾರೆ. ಸ್ಟೇಷನ್ಗೆ ಈ ದೂರುದಾರ ಚೆನ್ನೇಗೌಡನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. Immediately within a fraction of seconds ಅಲ್ಲಿ ಒಂದು ಗ್ಯಾಂಗ್ ಬಂದು ಆ ಮನೆ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಆ ಗ್ಯಾಂಗ್ ಸಮೇತ ಅರೆಸ್ಟ್ ಆಗಿದ್ದಾರೆ ಸರ್. ಸೊ ಅಲ್ಲಿ ಏನಾಗುತ್ತೆ, ಇವನು ಸ್ಟೇಷನ್ಗೆ ಹೋಗ್ತಾನೆ, ಏನು ಎಂತ ಎಲ್ಲ ವಿಚಾರ ತಿಳ್ಕೊಂಡದ್ ನಂತರ ಮತ್ತೆ ಮನೆ ಬಂದು ನೋಡಿದಾಗ 6-7 ಜನ ಅಲ್ಲಿ ಇಲ್ಲಿಗಲ್ ಆಗಿ ಆಕ್ಯುಪೈ ಮಾಡ್ಕೊಂಡು ಅಲ್ಲಿ ಸ್ಟೇ ಆಗ್ತಾ ಇರ್ತಾರೆ. ಒಳಗಡೆಯಿಂದ ಎಲ್ಲಾ ಬಾಕ್ಲುಗಳನ್ನು ಅವರು ಲಾಕ್ ಮಾಡ್ಕೊಂಡಿರ್ತಾರೆ. ಈ ವಿಚಾರವಾಗಿ ACP DCP ಎಲ್ಲರನ್ನು ಭೇಟಿ ಮಾಡ್ತಾನೆ, ಯಾವುದೇ ರೀತಿ ನ್ಯಾಯ ಸಿಗಲ್ಲ. ಫೈನ್ ಡೇ ಅವನ್ ಏನ್ ಮಾಡ್ತಾನೆ, ಇನ್ಸ್ಪೆಕ್ಟರ್ ಒಂದು ಹೋಟೆಲ್ಗೆ ಕರ್ಸ್ಕೊಂತಾನೆ. ಅಲ್ಲಿ ನನಗೆ ಈ ಅಗ್ರಿಮೆಂಟ್ ನ ನನಗೆ ಸಿಗ್ನೇಚರ್ ಮಾಡು ಅಂತೇಳಿ ಒತ್ತಾಯಪೂರ್ವಕವಾಗಿ ಇವನ್ ಕಡೆಯಿಂದ 2 ಕೋಟಿ 5 ಲಕ್ಷ ರೂಪಾಯಿ ಬೆಲೆ ಸೇಲ್ ಕನ್ಸಿಡರೇಷನ್ ತೋರಿಸ್ಕೊಂಡು ಒಂದು ಅಗ್ರಿಮೆಂಟ್ ನ ಸೃಷ್ಟಿ ಮಾಡ್ಕೊಂಡು ಆ ಅಗ್ರಿಮೆಂಟ್ ಅಲ್ಲಿ ಇವನ್ನ ಫೋರ್ಸ್ಫುಲಿ ಸಿಗ್ನೇಚರ್ಸ್ ಮಾಡ್ಕೊಂತಾರೆ ಸರ್. ಇದಾದ ನಂತರ ಇವನು ನೊಂದ ನಮ್ಮ ಚೆನ್ನೇಗೌಡ ಏನ್ ಕಕ್ಷಿದಾರ ಇದ್ದಾನೆ, ಇವನು ಆಫೀಸಿಗೆ ಬರ್ತಾನೆ, ಹೇಳ್ತಾನೆ ಈ ರೀತಿ ಎಲ್ಲ ಮಾಡಿದ್ರು, ನನ್ನ ಒತ್ತಾಯ ಪೂರ್ವಕವಾಗಿ ನನ್ನ ಹತ್ರ ಸಿಗ್ನೇಚರ್ಸ್ ತಗೊಂಡ್ರು, ಅಗ್ರಿಮೆಂಟ್ ಕಾಪಿ ಅವರೇ ಇಟ್ಕೊಂಡಿದ್ದಾರೆ, ಈಗ ನನಗೆ 60 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. 2 ಕೋಟಿ 5 ಲಕ್ಷ ರೂಪಾಯಿಗೆ ವ್ಯವಹಾರ ತೀರ್ಮಾನಿಸ್ತಾರೆ. ಆದ್ರೆ ಇವನಿಗೆ ಮಾತುಕತೆ ಆಗೋದು ಬರೀ 60 ಲಕ್ಷ ರೂಪಾಯಿ ಮಾತ್ರ ಕೊಡ್ತೀನಿ ಅಂತ. ಈ ರೀತಿ ಭಯ ಹುಟ್ಟಿಸಿ, ಭಯ ಉಂಟು ಮಾಡಿ ಅವನೇನಾದ್ರೂ ಮಾಡಿ ಆ ಮನೆ ಹೊಡಿಬೇಕು ಅನ್ನೋ ಒಂದು ಕೆಟ್ಟ ಉದ್ದೇಶದಿಂದ ಆ ಅಗ್ರಿಮೆಂಟ್ಗೆ ಸಿಗ್ನೇಚರ್ ಮಾಡಿಸ್ಕೊಂತಾರೆ. ಬಟ್ ಅನಿವಾರ್ಯತೆ ಏನು ಅಂತಂದ್ರೆ ಆ ಮನೆ ಜಂಟಿಯಲ್ಲಿ ಇರುತ್ತೆ ಸರ್, ಜಾಯಿಂಟ್ ಓನರ್ಸ್ ಆಗಿರ್ತಾರೆ. ಒಬ್ಬ ಇವನು ಚೆನ್ನೇಗೌಡ ಆಗಿರ್ತಾನೆ, ಆತನ ಧರ್ಮಪತ್ನಿ ಅನುಷಾ ಅನ್ನೋರು ಕೂಡ she is the owner, so joint owners ಆಗಿರ್ತಾರೆ. ಅದಾದ ನಂತರ ಅಗ್ರಿಮೆಂಟ್ ಅವತ್ತು ಸಿಗ್ನೇಚರ್ ಆಫ್ಟರ್ 2 days ನಿನ್ ಹೆಂಡತಿನ ಕರ್ಕೊಂಡ್ ಬಂದು ಇದಕ್ಕೆ ಸಿಗ್ನೇಚರ್ ಮಾಡಿಸು ಅಂತ ಬೇಡಿಕೆ ಇಟ್ಟಿರ್ತಾನೆ ಸರ್. ಸೊ ಈ ಮಧ್ಯದಲ್ಲಿ ಅವ್ನು ನಮ್ಮನ್ನ ಬಂದು ಭೇಟಿ ಮಾಡಿದಾಗ ಏನಾಗುತ್ತೆ, ಹೋಗಿ ಲೋಕಾಯುಕ್ತದಲ್ಲಿ ದೂರು ಸಲ್ಲಿಸ್ತಾನೆ, ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟ ನಂತರ ಲೋಕಾಯುಕ್ತನವರು ಇವನ್ ವಿರುದ್ಧ A1 ಇಲ್ಲಿ ನಮ್ಮ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಇನ್ಸ್ಪೆಕ್ಟರ್ ಯಾವನ್ ಕುಮಾರ ಇದಾನಲ್ಲ, ಇವನು A1 ಆಗಿರ್ತಾನೆ, A2 Ananth ಆಗಿದ್ದಾನೆ, ಅದೇ ಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್. ಇನ್ನೊಬ್ಬ SB constable A3 Umesh ಅನ್ನೋನು A3 ಆಗಿದ್ದಾನೆ. ಉಳಿದಂತ ಎಲ್ಲಾ ರೌಡಿಗಳು, ಇವನು ಬೆಳೆಸಿದಂತ ಎಲ್ಲ ಗೂಂಡಾಗಳು 4 ಇಂದ 7 ಮೆಂಬರ್ಸ್, ಟೋಟಲ್ 8 ಜನದ ಮೇಲೆ FIR ಆಗಿದೆ ಸರ್. ಸೊ ಅಲ್ಲಿ ಏನ್ ಮಾಡ್ತಾರೆ, ಒಂದು ಕಾಮಧೇನು ಅಂತ ಒಂದು ಹೋಟ್ಲ್ ಅಲ್ಲಿ ಈ ಡೀಲ್ ನ ಕುದುರಿಸ್ಕೊಂಡು ಅವತ್ತಿನ ದಿನ ಮಾತಾಡ್ಬೇಕು ಅಂತ ಹೇಳಿ ಕರ್ಸ್ಕೊಂಡಿರ್ತಾರೆ.
ಓಕೆ. ಹ್ಮ್
ಕರ್ಸ್ಕೊಂಡದ ನಂತರ ಏನಾಗುತ್ತೆ, ಸಿಗ್ನೇಚರ್ಸ್ ಮಾಡುವ ಸಮಯದಲ್ಲಿ Lokayukta team, entire team, DYSP ಸಾಹೇಬ್ರು ವಸಂತ್ ಕುಮಾರ್ ಅಂತ ಇವ್ರು ಎಂಟೈರ್ ಟೀಮ್ ಹೋಗಿ ರೈಡ್ ಮಾಡ್ತಾರೆ.
ಹ್ಮ್ ಹ್ಮ್
ಅಗ್ರಿಮೆಂಟ್ ಸಮೇತ ಸೀಸ್ ಮಾಡ್ತಾರೆ. ಇವನ್ ಯಾರು ಕಾನ್ಸ್ಟೇಬಲ್ಸ್ ಇವರೆಲ್ಲ ಬಂದು ಅವ್ರನ್ನ ಒತ್ತಾಯಪೂರ್ವಕವಾಗಿ ಅವ್ರನ್ನ ಕರ್ಕೊಂಬಂದು ಕುಂಡಿಸ್ಕೊಂಡು ಸಿಗ್ನೇಚರ್ಸ್ ಮಾಡ್ತಾ ಇರ್ತಾರಲ್ಲ, ಅವ್ರ ಎಲ್ರನ್ನು ಟೀಮ್, ಎಂಟೈರ್ ಟೀಮ್ ಸಮೇತ ಲಾಕ್ ಮಾಡ್ತಾರೆ ಸರ್. ಎಲ್ರನ್ನೂ ಅರೆಸ್ಟ್ ಮಾಡ್ತಾರೆ ಅಲ್ಲಿ.
ಓಕೆ ಓಕೆ.
ಆ ಸಮಯದಲ್ಲಿ police inspector kumar ತಪ್ಸ್ಕೊಂಡಿರ್ತಾನೆ, ಅಪ್ಸ್ಕೊಂಡಾಗ್ತಾನೆ, ತಪ್ಸ್ಕೊಂತಾನೆ.
ಹ್ಮ್ ಹ್ಮ್
ಹಿರಿಯ ಅಧಿಕಾರಿಗಳ ಕುಟಕ ಪಕ್ಷೆಯಿಂದ ಅವನು ತಪ್ಸ್ಕೊಂತಾನೆ ಸರ್.
ಇದಾದ ನಂತರ 2 ದಿನಗಳ ನಂತರ ಅವನು A1 ಆರೋಪಿ ಆಗಿದ್ರು ಸಹ ಅವನನ್ನ ಇಲ್ಲಿ ತನಕ ಅರೆಸ್ಟ್ ಮಾಡ್ಲಿಲ್ಲ ಸರ್. ಅರೆಸ್ಟ್ ಮಾಡಿದ್ರೆ ಅವನು ಕೆಲ್ಸಕ್ಕೆ ಹಾಜರಾಗಿದ್ದಾನೆ ಸರ್. ಕೆಲಸಕ್ಕೆ ಹಾಜರಾಗಿ ಅವನಿಗೆ ಯಾವುದೇ ರೀತಿ ಹಿರಿಯ ಅಧಿಕಾರಿಗಳು ಇಲ್ಲಿ ತನಕ ಮೆಮೊ ಕೊಟ್ಟಿಲ್ಲ. ಅವನು ಈಗ್ಲೂ ಕೆಲಸ ಮಾಡ್ತಾ ಇದ್ದಾನೆ, ರಾಜಾರೋಷವಾಗಿ ಓಡಾಡ್ತಾ ಇದ್ದಾನೆ. ಲೋಕಾಯುಕ್ತದಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿ ಸ್ಟೇಟ್ಮೆಂಟ್ಸ್ ಕೊಟ್ಟಿಲ್ಲ, ಯಾವುದೇ ರೀತಿ ಇನ್ವೆಸ್ಟಿಗೇಷನ್ ನಾವು ಎಲ್ಲಿ ತನಕ ಬಂದಿದೆ ಅಂತ ಲೋಕಾಯುಕ್ತ ಟೀಮ್ಗೆ ಪದೇ ಪದೇ ಹೋಗಿ ನಾವು ಎಚ್ಚರಿಸಿ ತಿಳ್ಕೊಳ್ಳೋದಕ್ಕೆ ಹೋಗ್ತಿದ್ದೀವಿ. ನಮ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲಿವರೆಗೂ ಬರ್ಲಿಲ್ಲ. ಈ ವಿಚಾರವಾಗಿ ನಮ್ಮ ದೂರುದಾರ ಯಾರಿದ್ದಾನೆ ಚೆನ್ನೇಗೌಡನಿಗೆ ಒಂದು ಥ್ರೆಟ್ ಕಾಲ್ಸ್ ಬರ್ತಾ ಇದೆ 2-3 ಡೇಸ್ ಇಂದ. ಈ ಥ್ರೆಟ್ ಕಾಲ್ಸ್ ಬರೋದ್ರಿಂದ ಚೆನ್ನೇಗೌಡ ಹೋಗಿ ಮಾನ್ಯ ಆಯುಕ್ತರು ಪೊಲೀಸ್ ಕಮಿಷನರ್ಗೆ ದಯಾನಂದ್ ಸರ್ ಅವ್ರಿಗೆ ಕಂಪ್ಲೇಂಟ್ ಸಹ ಕೊಟ್ಟಿದ್ದಾನೆ. ಸೊ ನಾವು ತನಿಖೆ ಮಾಡ್ತೀವಿ, ಲೋಕಾಯುಕ್ತನವರು ನಮಗೆ ಮೆಮೊ ಕಳಿಸ್ತಾರೆ, ವರದಿ ಕಳಿಸದ ನಂತರ ಇಮಿಡಿಯೇಟ್ ಆಗಿ ಅವನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಈ ವಿಚಾರದಲ್ಲಿ ಅವನಿಗೆ ಏನಾದ್ರು ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ನಾವು ಹೈಕೋರ್ಟ್ಗೆ ಮೊರೆ ಹೋಗ್ಬೇಕು ಅಂತ ಹೇಳಿ ನಾವು.
ಓಕೆ ಸರ್, ನಾನು ಒಂದಷ್ಟು ಗೊಂದಲಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಬೇಕು. ಅವತ್ತು Lokayuktha raid ಆಗುತ್ತಲ್ಲ, ಅವತ್ತು ಇನ್ಸ್ಪೆಕ್ಟರ್ ಕುಮಾರ್ ಎಸ್ಕೇಪ್ ಆಗಿದ್ದು ನಿಜಾನಾ ಅಥವಾ ಎಸ್ಕೇಪ್ ಆಗದೆ ಕೈಗೆ ಸಿಕ್ಕರೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಸುಮ್ಮನೆ ಬಿಟ್ಟು ಬಿಟ್ರೆ ಏನ್ ಕತೆ ಅಂತ? ಯಾಕಂದ್ರೆ ಮಾರನೇ ದಿನ ಎಲ್ಲ ಮಾಧ್ಯಮಗಳಲ್ಲೂ ಸುದ್ದಿ ಆಯ್ತು, ನಾವೆಲ್ಲರೂ ಕೂಡ ಸುದ್ದಿ ಮಾಡಿದ್ವಿ inspector kumar ಎಸ್ಕೇಪ್ ಅಂತ ಹೇಳಿ. ಅದಾದ ಬಳಿಕ ಈ KRS ಪಾರ್ಟಿಯವರು ಹಾಗೆ ಬೇರೆಯವರೆಲ್ಲರೂ ಕೂಡ ಸ್ಟೇಷನ್ ಹತ್ರ ಹೋದಾಗ ಅವರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಕಾರಣ ಕುಮಾರ್ ಸ್ಟೇಷನ್ ಅಲ್ಲೇ ಇರ್ತಾರೆ, ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ಇಲ್ಲಿ ಏನಾಗ್ತಿದೆ ಅರ್ಥ ಆಗ್ತಿಲ್ಲ. ನಾವು ಲೋಕಾಯುಕ್ತ ಅಧಿಕಾರಿಗಳಿಗೆ ವಿಪರೀತ ಬಿಲ್ಡಪ್ ಕೊಟ್ವಿ, ಅಂದ್ರೆ ಭಯಂಕರ ರೇಡ್ ನಡೀತು, ಒಂದಷ್ಟು ಜನರನ್ನ ವಶಕ್ಕೆ ತೆಗೆದುಕೊಂಡ್ರು, ಕುಮಾರನ್ನು ಕೂಡ ಅರೆಸ್ಟ್ ಮಾಡೋದಕ್ಕೆ ಹೋದ್ರು. ಆದ್ರೆ ಕುಮಾರ್ ಕೈಗೆ ಸಿಗ್ಲಿಲ್ಲ, ಕೈಗೆ ಸಿಕ್ಕಿದ್ರೆ ಲೋಕಾಯುಕ್ತ ಅಧಿಕಾರಿಗಳು ತಕ್ಷಣಕ್ಕೆ ಅರೆಸ್ಟ್ ಮಾಡಿಬಿಡ್ತಾ ಇದ್ರು ಅಂತ ಹೇಳಿ. ನನಗಿಲ್ಲಿ ಅರ್ಥ ಆಗ್ತಿಲ್ಲ, ಕೈಗೆ ಸಿಕ್ಕಿ ಸುಮ್ಮನೆ ಬಿಟ್ಟುಬಿಟ್ರಾ ಅಥವಾ ಏನಿದು? ಆರಾಮಾಗಿ ಕುಮಾರ್ ಕೆಲಸ ಮಾಡ್ತಿದ್ದಾರೆ ಸ್ಟೇಷನ್ ಅಲ್ಲಿ ಅಂದ್ರೆ ಏನ್ ವ್ಯವಸ್ಥೆ, ಯಾವ ವ್ಯವಸ್ಥೆ ನಡುವೆ ನಾವಿದ್ದೀವಿ? ಲೋಕಾಯುಕ್ತ ಅಧಿಕಾರಿಗಳಿಗೆ ಬರೀ ನಾವು ಬಿಲ್ಡಪ್ ಕೊಡ್ತಿದೀವಾ ಅಥವಾ ಬಿಲ್ಡಪ್ ಕೊಟ್ಟ ಹಾಗೆ ಲೋಕಾಯುಕ್ತ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ ಏನ್ ಸರ್ ಇಲ್ಲಿ?
ಸರ್, ಈ ವಿಚಾರದಲ್ಲಿ ಲೋಕಾಯುಕ್ತನವರು ಅದ್ಭುತವಾಗಿ ಕೆಲಸ ಮಾಡಿದ್ರು. ಆವತ್ತಿನ ದಿನ 8-7 ಜನನ್ನ ಅರೆಸ್ಟ್ ಮಾಡಿದ್ರು, ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು. ಪ್ರತಿಯೊಬ್ಬರನ್ನ ಈ ಕೇಸಲ್ಲಿ ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಏನೇನಿದೆ ಅಂತ ಎಲ್ಲಾರ್ದು ಸ್ಟೇಟ್ಮೆಂಟ್ ಸಹ ಮಾಡಿದ್ರು. ಕನ್ಫೆಷನ್ ಸ್ಟೇಟ್ಮೆಂಟ್ಸ್ ಅಂತ ಹೇಳ್ತಾರೆ, ತಪ್ಪು ಒಪ್ಪಿಗೆ, ಅವ್ರು ಏನು ತಪ್ಪು ಮಾಡಿದಾರೆ ಅನ್ನೋದನ್ನ ಆ ಒಪ್ಪಿಗೆ ಇದ್ರ ಪ್ರಕಾರ ಕನ್ಫೆಷನ್ ಸ್ಟೇಟ್ಮೆಂಟ್ ಸಹ ಅಲ್ಲೇ ನಮ್ಮ ಮುಂದೆನೆ ಮಾಡಿದ್ರು. ಇದೆಲ್ಲ ಮಾಡದ್ ನಂತರನು ಅವ್ರದ್ದು ಏನೇನು ಇನ್ವೆಸ್ಟಿಗೇಷನ್ ಅವತ್ತು ನಡಿಬೇಕಾಗಿತ್ತು ಎಲ್ಲ ಮಾಡಿದ್ದಾರೆ, ಮಜರ್ಸ್ ಮಾಡಿದ್ದಾರೆ, ಮಜರ್ಸ್ ಎಲ್ಲ ಕಂಪ್ಲೀಟ್ ಆಗಿ ಡ್ರಾ ಮಾಡಿದ್ರು. ಸೊ ಹೀಗಿದ್ದಾಗ ನಮ್ಗೆ ಲೋಕಾಯುಕ್ತದ ಮೇಲೆ ಇಲ್ಲಿಯವರೆಗೂ ನಂಬಿಕೆ ಇಟ್ಕೊಂಡೇ ಇದೀವಿ ಸರ್. ಆದ್ರೆ ಲೋಕಾಯುಕ್ತನವರು ಯಾಕೆ ಇನ್ಸ್ಪೆಕ್ಟರ್ ಕುಮಾರ್ನ ಅರೆಸ್ಟ್ ಮಾಡ್ತಾ ಇಲ್ಲ ಇಲ್ಲಿಯವರೆಗೂ ಅನ್ನೋದು ಒಂದು $1 ಮಿಲಿಯನ್ ಪ್ರಶ್ನೆ ಆಗಿ ಉಳ್ಕೊಂಡಿದೆ ಸರ್. ಈ ವಿಚಾರವಾಗಿ ನಾವು ಲೋಕಾಯುಕ್ತ ಸಾಹೇಬ್ರನ್ನ ಭೇಟಿ ಮಾಡ್ಬೇಕು ಅಂತ ಹೇಳಿ ಭೇಟಿನೂ ಮಾಡಿದೀವಿ. ಈ ವಿಚಾರ ಅವ್ರಿಗೆ ತಿಳಿಸಿದೀವಿ, ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಅಲ್ಲಿ ಇದೆ ಅಂತ ಹೇಳ್ತಾರೆ. ಆದ್ರೆ ಇಷ್ಟೊಂದು ಇನ್ವಾಲ್ವ್ಮೆಂಟ್, ಇಷ್ಟೊಂದು ಕೆಟ್ಟ ಆಲೋಚನೆಗಳಿಂದ ಈ ಭ್ರಷ್ಟ ಅಧಿಕಾರಿ, ಈ ಭ್ರಷ್ಟತನ ಮುಗಿಲು ಮುಟ್ಬಿಟ್ಟಿದೆ ಸರ್. ಈ ಭ್ರಷ್ಟತನ ಮುಗಿಲು ಮುಟ್ಟಿರೋದ್ರಿಂದನೇ ನಮ್ಮ ದೇಶ ಇನ್ನ ಉದ್ಧಾರ ಆಗದೆ ಇಲ್ಲೇ ನಿಂತಿದೆ. ಯಾವುದೇ ಸ್ಟೇಷನ್ ಹೋಗ್ಬೇಕು, not only Annapoorneshwari Nagar police station, ಈಗೇನೋ ಇನ್ನು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಕುಮಾರ್ ಇನ್ಸ್ಪೆಕ್ಟರ್ ಈ ರೀತಿ ಮಾಡಿದಾನೆ ಅಂತ ಅಂತೀವಿ. ಆದ್ರೆ ಅವನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯನ್ನ ಕಂಪ್ಲೀಟ್ ಆಗಿ ರಿಯಲ್ ಎಸ್ಟೇಟ್ ದಂಧೆ ನಡೆಸೋದಕ್ಕೋಸ್ಕರ ಮಾಡ್ಕೊಂಡಿದ್ದಾನೆ ಅಂತಾನೆ ಹೇಳ್ತೀನಿ ಸರ್ ಸ್ಟೇಷನ್ ನ. ಯಾಕಂದ್ರೆ ಅವನ್ ಯಾವುದೇ ಪ್ರಕರಣದಲ್ಲಿ ಸಿವಿಲ್ ಲಿಟಿಗೇಷನ್ಸ್ ಅಲ್ಲಿ, ಯಾವುದೇ ಸಿವಿಲ್ ವ್ಯಾಜ್ಯದಲ್ಲಿ ತಲೆ ಹಾಕ್ಬೇಡಿ, ಆ ವಿಚಾರದಲ್ಲಿ ಏನಾದ್ರೂ ಇದ್ರೆ NCR ಮಾಡ್ಕೊಡಿ ಅಂತ ಹಿರಿಯ ಅಧಿಕಾರಿಗಳು ಪದೇ ಪದೇ ಎಚ್ಚರಿಸ್ತಾ ಇದ್ರೇನು ಸಹ ಇವನು ಯಾವುದೇ ಸಿವಿಲ್ ವ್ಯಾಜ್ಯ ಬಂದ್ರನು ಒಂದೂ ಸಹ ಬಿಡದೆ ಇವನುಗೆ ದುಡ್ಡು ಮಾಡ್ಬೇಕು, ಹಣ ಮಾಡ್ಬೇಕು, ಹೇಗಾದ್ರೂ ಮಾಡಿ ಆ ಮನೆಗಳನ್ನ, ಸೈಟ್ಗಳನ್ನ, ಸುಮಾರು ಆಸ್ತಿಗಳನ್ನ ಮಾಡಿ ಈ ಭ್ರಷ್ಟತನವನ್ನ ಮುಗಿಲು ಮುಟ್ಸ್ಬಿಟ್ಟಿದ್ದಾನೆ ಇವನ ಆ ಏರಿಯಾದಲ್ಲಿ ಅಂತಾನೆ ಹೇಳ್ತೀನಿ ಸರ್. ಆದ್ರೆ ಲೋಕಾಯುಕ್ತನವರು ಇಲ್ಲಿವರೆಗೂ ಯಾಕೆ ಅವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು it's A million dollar ಪ್ರಶ್ನೆ ಆಗಿ ಉಳ್ಕೊಂಡಿದೆ ಸರ್.
ಓಕೆ ಸರ್, ನಮಗೆ ಒಂದು ಮಾಹಿತಿ ಬಂತು ಅಂದ್ರೆ inspector kumar ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಬೇನಾಮಿ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಏನೋ 18 ನಿವೇಶನ, ನೆಲಮಂಗಲದಲ್ಲಿ ಒಂದು ತೋಟದ ಮನೆ, ಜೊತೆಗೆ ಯಾವುದೊಂದು ರೆಸಾರ್ಟ್ ಬೇರೆ ಇದೆ ಅಂತ, ಜೊತೆಗೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆಸ್ತಿ ಪಾಸ್ತಿ ಮಾಡಿದಾರೆ ಅಂತ ಹೇಳಿ ನಿಮ್ಗೆ ನಿಮ್ಮ ಹತ್ರ ಏನಾದ್ರೂ ಆ ಡೀಟೇಲ್ ಸಿಗ್ತಾ ಏನೋ ಇವರ ಆಸ್ತಿ ಬ್ಯಾಕ್ಗ್ರೌಂಡ್ ಸಂಬಂಧಪಟ್ಟ ಹಾಗೆ ಏನು ಅಂತಂದ್ರೆ, ಸಾಮಾನ್ಯವಾಗಿರುವಂತ ಪ್ರಶ್ನೆ, ಓರ್ವ ಇನ್ಸ್ಪೆಕ್ಟರ್ ಈ ಪರಿಯಾಗಿ ಆಸ್ತಿ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ. ತೋಟದ ಮನೆ, 30 ಎಕರೆ ಕೃಷಿ ಜಮೀನು, ಜೊತೆಗೆ 18 ನಿವೇಶನ, ಜೊತೆಗೆ ಇನ್ನೂ ಏನೋ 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 ರೀತಿಯಲ್ಲಿ ಹೇಗೆ ಸಾಧ್ಯ ಅಂತ ಪ್ರಶ್ನೆ.
ಸರ್, ಒಬ್ಬ ಇನ್ಸ್ಪೆಕ್ಟರ್ ನೀತಿ ನಿಜಾಯಿತಿಯಿಂದ ಕೆಲಸ ಮಾಡಬೇಕು, ಒಂದು ನ್ಯಾಯ ಧರ್ಮದಿಂದ ಕೆಲಸ ಮಾಡಬೇಕು ಅಂತಂದ್ರೆ ಮಿನಿಮಮ್ 15ರಿಂದ 20 ವರ್ಷ ದುಡಿದ್ರೇನು ಇಲಾಖೆಯಲ್ಲಿ ಒಂದು ಸೈಟು, ಒಂದು ಮನೆ ಮಾಡೋದಕ್ಕೆ ಭಾರಿ ಕಷ್ಟ ಇದೆ ಸರ್ ಇವತ್ತಿನ ಕಾಲದಲ್ಲಿ. ಹೀಗಿದ್ದಾಗ ಇವನು ಕೆಲಸ ಮಾಡೋದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ, ಆದ್ರೆ ಇವನು ಮನೆ ಇರೋದು ಬಂದು ಯಶವಂತಪುರದಲ್ಲಿ. ಯಶವಂತಪುರದಲ್ಲಿ ಒಂದು ಗೇಟೆಡ್ ಎ ಗ್ರೇಡ್ ಅಪಾರ್ಟ್ಮೆಂಟ್ ಅಲ್ಲಿ ಉಳ್ಕೊಂಡಿರ್ತಾನೆ. ಇವನು ನೆಲಮಂಗಲದಲ್ಲಿ ಫಾರ್ಮ್ ಹೌಸ್ ಮಾಡಿದಾನೆ ಅಂತ ಕೇಳ್ಪಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ದಾಖಲೆಗಳನ್ನು ನಾವು ಅಪ್ಲೈ ಮಾಡಿದೀವಿ. ಆ ಡಾಕ್ಯುಮೆಂಟ್ಸ್ ನಮ್ಗೆ ಕೆಲವೇ ದಿನಗಳಲ್ಲಿ ನಮ್ಗೆ ಸಿಗ್ತಾ ಇದೆ. ಅವ್ನ್ ಮಾಡಿರುವಂತ ಮನೆಗಳು, ಅವನ ಅಕ್ರಮವಾಗಿ ಸಂಪಾದನೆ ಮಾಡೋಂತ ಸೈಟ್ಗಳು, ಜನಕ್ಕೆ ಮೋಸ ಮಾಡಿ, ಜನಕ್ಕೆ ವಂಚಿಸಿ, ಜನಕ್ಕೆ ಹಿಂಸಿಸಿ ಮಾಡಿದಂತ ಎಲ್ಲಾ ಪ್ರಾಪರ್ಟಿಗಳು ಸಂಬಂಧಪಟ್ಟಂತೆ ಎಲ್ಲಾ ದಾಖಲೆಗಳನ್ನು ನಾವು ಅಪ್ಲೈ ಮಾಡಿದೀವಿ RTI ಮುಖಾಂತರ. ಕೆಲವು ಸಬ್ ರಿಜಿಸ್ಟರ್ ಆನ್ಲೈನ್ ಅಲ್ಲಿ ಕಾವೇರಿ ವೆಬ್ಸೈಟ್ ಅಲ್ಲಿ ನಾವು ಕೆಲವು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿದೀವಿ. ನಾವು ಅದನ್ನೆಲ್ಲ ತಗೊಂತೀವಿ. ನಾವು ವೆರಿ ಸೂನ್ ಈ ಎಲ್ಲಾ ಡಾಕ್ಯುಮೆಂಟ್ಸ್ ಸಹ ನಾವು ಲೋಕಾಯುಕ್ತಕ್ಕೆ ಸಬ್ಮಿಟ್ ಮಾಡ್ತೀವಿ. ಈ ವಿಚಾರದಲ್ಲಿ ಅವನನ್ನ ಅರೆಸ್ಟ್ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ section 11 of Prevention Corruption Act ಅಲ್ಲಿ not only ಮನಿ, ದುಡ್ಡನ್ನ ಅವನು ಬೇಡಿಕೆ ಇಟ್ಟು ಬರೀ ದುಡ್ಡು ತಗೊಂಡ್ರೆ ಮಾತ್ರ 7A ಅಲ್ಲಿ ಇವನು ಕೇಸ್ ರಿಜಿಸ್ಟರ್ ಮಾಡ್ಬೇಕು ಅಂತ ಏನಿಲ್ಲ. Section 11 it is very clear. ಯಾವುದೇ ರೀತಿ undue advantage, not only money, ಯಾವುದೇ ರೀತಿಯ ಗಿಫ್ಟ್ಸ್ ಆಗ್ಲಿ, ಪ್ರಾಪರ್ಟೀಸ್ ಮುಖಾಂತರ, immovable properties or movable properties, anything, ಯಾವುದೇ ರೀತಿಯಲ್ಲಿ ಇವನೇನಾದ್ರೂ ಯಾವುದೇ ಇಲಾಖೆ ಗೌರ್ಮೆಂಟ್ ಅಧಿಕಾರಿಗಳು ಪಡ್ಕೊಂಡ್ರೆ he'll be booked under section 11 as well as ನಾವು ಇದರಲ್ಲಿ ಸೆಕ್ಷನ್ 7 ಅಡಿಯಲ್ಲಿ ಇವನ್ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ. ಇವನ್ A1 ಆಗಿದ್ದೇನೆ, ಇವನನ್ನ ಅರೆಸ್ಟ್ ಮಾಡ್ಲೇಬೇಕು ಅಂತ ನಮ್ಮ ಒತ್ತಾಯ ಸರ್.
ಓಕೆ ಓಕೆ, ಅಂದ್ರೆ ನಾನು ಇನ್ನೊಂದು ಪ್ರಶ್ನೆನ ಕೇಳ್ತಾ ಇದ್ದೀನಿ. ಆಗ್ಲೇ ಹೇಳಿದ್ರಿ, ಆದ್ರೂ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಜನ ಕ್ಲಾರಿಟಿ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ. ನೀವು ಪದೇ ಪದೇ ಹೇಳ್ತಾ ಇದ್ರಿ ಅರೆಸ್ಟ್ ಆಗಲೇಬೇಕಾಗಿರುವಂತ ಪ್ರಕರಣ ಅಂತ ಹೇಳಿ. ನನ್ನ ಪ್ರಕಾರ ಅವ್ರ ಪ್ಲೇಸ್ನಲ್ಲಿ ಯಾರೇ ಇದ್ದಿದ್ರು ಇಷ್ಟೊತ್ತಿಗೆ ಅರೆಸ್ಟ್ ಆಗಿರ್ತಾ ಇದ್ರು. ಆದ್ರೆ ಈ ವ್ಯಕ್ತಿ ಇನ್ನೂ ಕೂಡ ಅರೆಸ್ಟ್ ಆಗಿಲ್ಲ, ಈಗಲೂ ಕೂಡ ಸ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿರೀಕ್ಷೆ ಇದೆಯಾ ಈ ಹಂತದವರೆಗೆ ನಿಮಗೆ? ಸಾಕಷ್ಟು ಕಾನೂನು ಪ್ರಕ್ರಿಯೆ ನೋಡಿದ್ದೀರಿ, ನಿರೀಕ್ಷೆ ಇದೆಯಾ ಅರೆಸ್ಟ್ ಆಗತ್ತೆ, ದೂರುದಾರರಿಗೆ ನ್ಯಾಯ ಸಿಗುತ್ತೆ, ಜನರಿಗೊಂದು ಸ್ಪಷ್ಟವಾದಂತ ಸಂದೇಶ ರವಾನೆ ಆಗತ್ತೆ, ಅಂದ್ರೆ ನಮ್ಮ ಕಾನೂನು ಯಾರೇ ಆದರೂ ಸುಮ್ಮನೆ ಇರೋದಿಲ್ಲ ಅನ್ನುವಂತ ಸಂದೇಶ ರವಾನೆ ಆಗುತ್ತೆ ಅನ್ನುವಂತ ಭರವಸೆ ಇದೆಯಾ? ಯಾಕೆ ಈ ಹಂತಕ್ಕೆ ಈ ಪ್ರಶ್ನೆಯನ್ನ ಕೇಳ್ತಿದ್ದೀನಿ ಅಂದ್ರೆ, ಮಾಧ್ಯಮಗಳಲ್ಲಿ ಒಂದು 2-3 ದಿನಗಳ ಕಾಲ ಪ್ರಸಾರ ಆಯಿತು, ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡಿದ್ರು, ಒಂದಷ್ಟು ಪ್ರಾದೇಶಿಕ ಪಕ್ಷಗಳು KRS ಪಾರ್ಟಿಯವರು ಬೇರೆ ಬೇರೆಯವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಿದ್ರು, ನೀವು ಕೂಡ ಹೋರಾಟವನ್ನ ಮಾಡ್ತಿದ್ದೀರಿ. ಆದ್ರೆ ಇಲ್ಲಿಯವರೆಗೂ ಕೂಡ ಅಂಥದ್ದೇನು ಬೆಳವಣಿಗೆ ಆದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಹೀಗಾಗಿ ನಿರೀಕ್ಷೆ ಇದೆಯಾ ಒಂದಷ್ಟು ನ್ಯಾಯ ಸಿಗುತ್ತೆ ಅಥವಾ ಕಾನೂನು ರೀತಿಯಲ್ಲಿ ಪ್ರಕ್ರಿಯೆ ಆಗುತ್ತೆ?
ಸರ್, ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ, ಅತಿ ಹೆಚ್ಚಾಗಿ ನಮಗೆ ಲೋಕಾಯುಕ್ತದ ಮೇಲೆ ನಂಬಿಕೆ ಇದೆ. ನಮಗೆ ಕಾನೂನು ಮೇಲೆ ನಂಬಿಕೆ ಇರೋದ್ರಿಂದ ಹೆಚ್ಚಾಗಿ ನಮ್ಮ ಲೋಕಾಯುಕ್ತ ಮೇಲೆ ಯಾಕೆ ನಮ್ಗೆ ನಂಬಿಕೆ ಇರೋದು ಅಂತಂದ್ರೆ, ಅವನು A1 AR Kumara ಇದಾನ ಸರ್, ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ, ಕಂಟಿನ್ಯೂ ಮಾಡಿ ಸರ್.
ಕೇಳಿಸ್ತಾ
ಕೇಳಿಸ್ತಾ ಇದೆ
ಸರ್, ರಿಪೀಟ್ ಮಾಡ್ತೀರಾ? ಏನು ವಾಯ್ಸ್
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಕಂಟಿನ್ಯೂ ಮಾಡಿ
ಸರ್. ನಮಗೆ ಕಾನೂನು ಮೇಲೆ ನಂಬಿಕೆ ಇದೆ ಸರ್, ಅತಿ ಹೆಚ್ಚಾಗಿ ನಮ್ಗೆ ಲೋಕಾಯುಕ್ತರ ಮೇಲೂ ನಂಬಿಕೆ ಇದೆ. ಈ ವಿಚಾರವಾಗಿ ಖಂಡಿತ ನಮಗೆ ನ್ಯಾಯ ಸಿಗುತ್ತೆ. ಯಾರು ನೊಂದ ನಮ್ಮ ಚೆನ್ನೇಗೌಡ ದೂರುದಾರ ಇದ್ದಾನೆ, ಇವನಿಗೆ ಖಂಡಿತವಾಗೂ ನ್ಯಾಯ ಸಿಗುತ್ತೆ ಅಂತ ನಮ್ಮ ನಂಬಿಕೆ ಇದೆ ಸರ್.
ಸರ್, ಕೊನೆಯ ಪ್ರಶ್ನೆ, ನನಗೆ ಬಹಳ ಆಶ್ಚರ್ಯ ಆಗಿದ್ದು ಅಂದ್ರೆ, ಈ ವ್ಯಕ್ತಿ ಮೇಲೆ ಇಷ್ಟೆಲ್ಲ ಆರೋಪ ಇದೆ, ಅದಾದ ಬಳಿಕ ಬೇರೆ ಬೇರೆಯವರ ಆಸ್ತಿ ವಿವರ ಎಲ್ಲವೂ ಬಹಿರಂಗ ಆಗ್ತಾ ಇದೆ, ಜೊತೆಗೆ ತನ್ನ ಸ್ಟೇಷನ್ ಅನ್ನ ರಿಯಲ್ ಎಸ್ಟೇಟ್ ಅಡ್ಡೆ ಮಾಡ್ಕೊಂಡಿದ್ರು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ದೂರು ಕೊಡೋದಿಕ್ಕೆ ಬಂದ್ರೆ ಅಲ್ಲಿ ಮೂಗ್ ತೂರಿಸೋದು, ಅದಾದ ಬಳಿಕ ಅದನ್ನ ಹೇಗೆ ಕಬ್ಜಾ ಮಾಡೋದು ಅಂತ ನೋಡೋದು, ಇಂಥದ್ದೆಲ್ಲವೂ ಕೂಡ ಇದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ವ್ಯಕ್ತಿಗೆ CM ಚಿನ್ನದ ಪದಕಕ್ಕೆ ಆಯ್ಕೆ ಮಾಡಿದ್ರು ಅಂತ ನಮಗೆ ಆಶ್ಚರ್ಯ ಆಗ್ತಾ ಇದೆ, ಹೇಗೆ ಅಂತ?
ಸರ್, ಮೋಸ್ಟ್ಲಿ ನಮಗ್ ಗೊತ್ತಿದ್ದಂಗೆ ಇವನು ಪೇಮೆಂಟು ಕೋಟಾದಲ್ಲಿ ಏನಾದ್ರು ಬಂದಿದ್ದಾನೆ ಅಂತಾನೆ ನಮ್ಮ ಅನಿಸಿಕೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇವನಿಗೆ ಇಂಥ ಭ್ರಷ್ಟ ಅಧಿಕಾರಿಗೆ ಈಗ ಒಂದು ಟ್ರೆಂಡ್ ಆಗ್ಬಿಟ್ಟಿದೆ ಸರ್. ಈಗ ಹೊಸ ಟ್ರೆಂಡ್ ಏನು ಅಂದ್ರೆ, ಎಷ್ಟು ಆಸ್ತಿ, ಎಷ್ಟು ಮೋಸ ಮಾಡಿ ಆಸ್ತಿ ಮಾಡಿದ್ರೆ ಅವನಿಗೆ ಚಿನ್ನದ ಪದಕ, ಅವನಿಗೆ ಸನ್ಮಾನ, ಅವನಿಗೆ ಎಲ್ಲಾ ರೀತಿಯ ಸೊಸೈಟಿಯಲ್ಲಿ ಮರ್ಯಾದೆ ಕೊಡುವಂತ ನಾವು ಸೊಸೈಟಿಯಲ್ಲಿ ಬದುಕ್ತಾ ಇದ್ದೀವಿ ಅಂತಾನೆ ಹೇಳ್ತೀನಿ ಸರ್. ಯಾಕೆ ಅಂತಂದ್ರೆ ಇವತ್ತಿನ ದಿನಗಳಲ್ಲಿ ಇವನು ಮಾಡಿದಂತ 8-9 ಸೈಟ್ಗಳು, 15 ಬಿಲ್ಡಿಂಗ್ಗಳು, ಫಾರ್ಮ್ ಹೌಸ್ಗಳು, it is not so easy to ಪಡ್ಕೊಳ್ಳೋದಕ್ಕೆ, ಮಾಡೋದಕ್ಕೆ ಅಷ್ಟು it is not so easy. So ಹೀಗಿದ್ದಾಗ ಏನಾಗುತ್ತೆ, ಇವನು ಚಿನ್ನದ ಪದಕನು ಇವನು ಯಾರಿಗಾದ್ರೂ ಇದನ್ನು ದುಡ್ಡು ಕೊಟ್ಟು ಏನಾದ್ರೂ ಪಡ್ಕೊಂತ ಇದ್ದಾನ ಅನ್ನೋದು ನಮ್ಮ ಪ್ರಶ್ನೆ ಆಗಿ ಉಳ್ಕೊಳ್ಳುತ್ತೆ ಸರ್. ಇಲ್ಲ ಇವನಿಗೆ ಯಾರು ಈ ವಿಚಾರಕ್ಕೆ ಇವನು ಆ ಸ್ಟೇಷನ್ ಬರೋದಕ್ಕೆ ಸಹಾಯ ಮಾಡಿದ್ದಾರೆ, ಅವ್ರನ್ನು ರೆಕಮೆಂಡ್ ಮಾಡಿ ದುಡ್ಡು ಕೊಟ್ಟೆ ಪಡ್ಕೊಂತ ಇದ್ದಾನೆ ಅನ್ನೋದು ಮೋಸ್ಟ್ಲಿ ಕಂಡು ಬರುತ್ತೆ sir.
Okay, thank you sir. ನಿಮ್ಮ ಹೋರಾಟಕ್ಕೆ ಗೆಲುವಾಗ್ಲಿ. ಆದಷ್ಟು ಬೇಗ ಒಂದು ಸಿಹಿ ಸುದ್ದಿಯನ್ನು ನಾವೆಲ್ಲರೂ ಕೂಡ ಕೇಳೋಣ. Thank you so much ಇಲ್ಲಿವರೆಗೆ ಮಾತಾಡಿದ್ದಕ್ಕೆ.
ಖಂಡಿತ ಸರ್.
ಬಂಧುಗಳೇ, ಇದು ಅನ್ನಪೂರ್ಣೇಶ್ವರ ನಗರ ಇನ್ಸ್ಪೆಕ್ಟರ್ ಕುಮಾರ್ಗೆ ಸಂಬಂಧಪಟ್ಟಂತ ಒಂದಷ್ಟು ವಿವರ. ಆರಂಭದಲ್ಲಿ ಸುದ್ದಿ ಆಗಿದ್ದು ಓಡಿ ಹೋದ್ರು, ಎಸ್ಕೇಪ್ ಆದ್ರು ಅಂತ ಹೇಳಿ. ಆದ್ರೆ ಈ ವ್ಯಕ್ತಿ ಈಗಲೂ ಕೂಡ ಸ್ಟೇಷನ್ ಅಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಇದರ ನಡುವೆ FIR ಕೂಡ ದಾಖಲಾಗಿದೆ. ನೋಡೋಣ ಮುಂದೆ ಏನೆಲ್ಲ ಕಾನೂನು ಪ್ರಕ್ರಿಯೆ ಆಗುತ್ತೆ ಅಂತಿಲ್ಲ. ಹಾಗೆ ಇನ್ನೊಂದು ವಿಚಾರ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಕೇಸ್ ಇದೆಯಲ್ಲ, ಅದರಲ್ಲಿ ಸಹಾಯಕ ತನಿಖಾಧಿಕಾರಿ ಕೂಡ ಹೌದು ಈ ಕುಮಾರ್. ಯಾರು ಅಂತ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ನೋಡೋಣ ಮುಂದೆ ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಇಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೇವೆ. ಯಾರ ಮೇಲೆ ನಂಬಿಕೆ ಇಡಬೇಕು ಏನು ಒಂದು ಕೂಡ ಅರ್ಥ ಆಗ್ತಿಲ್ಲ. Thank you ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.